ಇನ್ಯಾರಿಗಪ್ಪ ಇರೋಳೊಬ್ಬ ಮಗಳು, ಒಂದು ಆರು ಮನೆ ಬಾಡಿಗೆ ಬರುತ್ತೆ, ಇಲ್ಲ ಅದೇ ಎಲ್ಲ ಒಳಗೇನೆ ಅಂತ ಮಕ್ಕಳೆದುರಿಗೆ ಹೇಳೋದು.
ಹ್ಮ್ ಹ್ಮ್
ಅವರು ಕನ್ಫರ್ಮ್ ಮಾಡ್ಕೊಂಬಿಡ್ತಾರೆ, ನಾನೇನು ಓದೋದು ಬೇಕಿಲ್ಲ, ಆಮೇಲೆ ದುಡಿಯೋದು ಬೇಕಿಲ್ಲ, ಸಾಕೆಲ್ಲ ಮಾಡಿಟ್ಟಿದ್ದಾರಲ್ಲ ಅಂತ.
<laughs>
ಒಟ್ಟು ಕುಟುಂಬದಲ್ಲಿದ್ದಾಗ ಒಬ್ರಿಗೊಬ್ರು ಪ್ರೀತಿ ಇರುತ್ತೆ, ಒಂಚೂರು ಹೇಳಿದ ಮಾತು ಕೇಳ್ತಾರೆ.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿಗೆ ಯಾವಾಗ ಡಿವೈಡ್ ಮಾಡಿ ಬೇರೆ ಬೇರೆ ಭಾಗ ಮಾಡಿಬಿಡ್ತಾರೆ, ಒಬ್ರಿಗೊಬ್ರು ಮಮಕಾರ ಇಲ್ಲ.
ಹ್ಮ್
ಆ ಮಕ್ಕಳನ್ನ ಕರ್ಕೊಂಬಂದು ನಿಮ್ಮ ಚಿಕ್ಕಪ್ಪ ಕಣೋ ಅಂತ ಹೇಳಬೇಕು, ನಮ್ಮ ಚಿಕ್ಕಪ್ಪನ ನೀವು ಅಂತ ನಾನು. ತಾಯಿಯೇ ಮೊದಲ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂದರೆ ತಂದೆ ಏನು ಜವಾನನ?
ಮೊದಲ ಗುರು. <laughs>
ಮಕ್ಕಳಿಗೆ ಎಷ್ಟು ಮಕ್ ಎಷ್ಟು ಮಕ್ಕಳಿದ್ರು ತಂದೆ ತಾಯಿ ಸಾಕ್ತಾರೆ. ಆ ಇಬ್ಬರು ತಂದೆ ತಾಯಿದ್ರನ್ನ ಹದಿನೈದು ಜನ ಮಕ್ಕಳಿದ್ರು ಸಾಕಲ್ವಲ್ಲ ಯಾಕೆ? ಇವಾಗ ನಾನು ತಪ್ಪು ಮಾಡೋದು ನೀವು ಕ್ಷಮಿಸ್ಬೇಕು, ನೀವು ತಪ್ಪು ಮಾಡೋದು ನಾನು ಕ್ಷಮಿಸ್ಬೇಕು. ನಾವೇ ಸ್ವಯಂಕೃತ ಆದರೆ ನಮಗೆ ಕ್ಷಮಿಸೋರು ಯಾರು? ಒಬ್ಬನೇ ಮಗ ಫಾರಿನ್ ಹೋಗಿದ್ದಾನೆ, ಏನೋ ಆನಂದವಾಗಿದ್ದಾರಪ್ಪ, ಏನು ತೊಂದರೆ ಇಲ್ಲ, ನನಗೂ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾನೆ, ಏನಂದರೆ ಒಬ್ಬನೇ ಇರ್ತೀನಲ್ಲ, ಗೂಬೆ ಥರ ಕೂತ್ಕೋಬೇಕು ಮನೆಯಲ್ಲಿ ಅಂತಾರೆ.
ಹ್ಮ್ ಹಾ
ತನ್ನನ್ನು ತಾನು ನನ್ನ ತೂಕ ಏನು, ನನ್ನ ಯೋಗ್ಯತೆ ಏನು, ನನ್ನ ಸ್ಪೀಡ್ ಏನು ಅಂತ ಅರ್ಥ ಮಾಡ್ಕೊಂಬಿಟ್ರೆ ಮನುಷ್ಯ ಯೋಗ ಅವನ ಹಿಂದೆನೇ ಇರುತ್ತಂತೆ. ಕ್ಷಮೆ ಕೇಳೋಕ್ಕೂ ಯೋಗ್ಯತೆ ಇರಬೇಕಮ್ಮ. ಇಷ್ಟೇ ಉತ್ತರ ನಂದರಿಗೆ.
ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಸಂಬಂಧಗಳನ್ನೇ ಮರ್ತು ಹೋಗ್ತಾ ಇರುವಂತಹ ಈ ಕಾಲದಲ್ಲಿ, ಸಂಬಂಧದ ಬೆಲೆನ ತಿಳ್ಕೊಳ್ಳದೆ ಇರುವಂತಹ ಈ ಕಾಲದಲ್ಲಿ ಒಂದು ಅದ್ಭುತವಾದಂತಹ ಸಂಬಂಧವನ್ನ ನೆನಪು ಮಾಡೋದಕ್ಕೆ, ಆ ಫೀಲಿಂಗ್ಸ್ ಏನು ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ಬರ್ತಾ ಇರುವಂತಹ ಒಂದು ಒಳ್ಳೆ ಸಿನಿಮಾ ಏಪ್ರಿಲ್ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ಅದೇ ಅಪ್ಪ I love you. ಟೈಟಲ್ಲೇ ಹೇಳುವಂತೆ ಅದ್ರಲ್ಲಿ ಏನೋ ಒಂದು ಪ್ರೀತಿ ಇದೆ, ಬಾಂಧವ್ಯ ಇದೆ, ಆ ಸಂಬಂಧ ಅಂದ್ರೆ ಏನು ಅನ್ನುವಂಥದ್ದು ಅರ್ಥ ಆಗುತ್ತೆ. ಸೊ ಈ ಸಿನಿಮಾ ಬಹಳಷ್ಟು ನಿರೀಕ್ಷೆಯನ್ನು ಹುಟ್ಟು ಹಾಕಿದೆ. ಯಾಕಂದ್ರೆ ಈವರೆಗೂ ಸಾಕಷ್ಟು ಜಾನರ್ಗಳಲ್ಲಿ ಸಿನಿಮಾಗಳನ್ನ ನೋಡ್ತಾ ಇದ್ವಿ. ತುಂಬಾ ದಿವಸದ ನಂತರ ಈ ಒಂದು ಅದ್ಭುತವಾದಂತಹ ಸಿನಿಮಾ, ಅದ್ಭುತವಾದಂತಹ ಕಥೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾದ ಬಗ್ಗೆ ನನ್ನ ಜೊತೆ ಮಾತನಾಡೋದಕ್ಕೆ ಬಂದಿರೋದು ಇವರು ನಮ್ಮ ಕನ್ನಡ ಚಲನಚಿತ್ರ ಅಂದ್ರೆ ಕನ್ನಡ ಚಿತ್ರರಂಗದ ಅತ್ಯದ್ಭುತ ಕಲಾವಿದ್ರಲ್ಲಿ ಇವರು ಕೂಡ ಒಬ್ರು. ಅವರು ಸ್ಕ್ರೀನ್ ಮೇಲೆ ಬಂದ್ರೆ ಅದು ಕಾಮಿಡಿ ಸೀನ್ ಆಗಿದ್ರೆ ನಗದೇ ಇರೋರಿಲ್ಲ, ಅದು ಸೆಂಟಿಮೆಂಟ್ ಅಥವಾ ಅಳುವಂತಹ ಸೀನ್ ಆಗಿದ್ರೆ ಅವರು ನೋಡಿ ಕಣ್ಣೀರಿಡದೇ ಇರುವಂಥವ್ರಿಲ್ಲ. ಅಂಥ ಕಲಾವಿದ್ರು, ಆ ಅದ್ಭುತವಾದಂಥ ಕಲಾವಿದ್ರು ನನ್ನ ಜೊತೆ ಇದ್ದಾರೆ. ಸೊ ಅವ್ರನ್ನ welcome ಮಾಡ್ತಾ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗೋಣ, ಹಾಗೆ ಅವ್ರ ಬಗ್ಗೆನೂ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. Tabala Nani ಸರ್ ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
ನಮಸ್ಕಾರ.
I am so blessed ಅಂತ ಅನಿಸ್ತಾ ಇದೆ. <laughs> ಒಬ್ರು ಅದ್ಭುತವಾದಂತಹ ಕಲಾವಿದರು ನಮಗೆ ಸಿಗೋದೇ ಕಷ್ಟ. ಅದು ಅದರಲ್ಲೂ ನಿಮ್ಮ ಜೊತೆ ಕೂತ್ಕೊಂಡು ಸಿನಿಮಾದ ಬಗ್ಗೆ ಮಾತಾಡೋದಿರ್ಬೋದು, ನಿಮ್ಮ ಬಗ್ಗೆ ಮಾತಾಡೋದಿರ್ಬೋದು, ಒಳ್ಳೆ ಅವಕಾಶ ಅಂತ ನಂಗೆ ಅನಿಸ್ತಾ ಇದೆ. So I am happy. Thank you sir.
ನೀವು ಇಷ್ಟು ಚೆನ್ನಾಗಿ ಫ್ಲೋ ಇದೆ ಮಾತಾಡೋದಕ್ಕೆ ನಮಗೆ ಭಯ ಆಗ್ತಾ ಇದೆ.
<laughs> ಇಂಥ ಕಲಾವಿದರು ಸರ್ ಯಾವಾಗಲೂ Tabala Nani ಸರ್ ಅಂದ ತಕ್ಷಣ ಎಲ್ರಿಗೂ ಫಸ್ಟ್ ಒಂದು ನಗು ಬರುತ್ತೆ ಮುಖದಲ್ಲಿ, ಆ ಒಂದು ಸೀನ್ಗಳೇ ಕಣ್ಮುಂದೆ ಹಿಂಗೆ ಬರುತ್ತೆ. ಸೊ ಇವತ್ತು ಒಂದು ಒಳ್ಳೆ ಸಿನಿಮಾ ಅಪ್ಪ I love you ಅಂತಿದಂಗೆನೆ ಟೈಟಲ್ಲೇ ಹೇಳ್ಬಿಡ್ತಾ ಇದೆಯೇನೋ ಅನಿಸ್ತಾ ಇದೆ. ಸಾಕಷ್ಟು ಏನಿರ್ಬೋದು ಇದ್ರಲ್ಲಿ, ಏನಿರ್ಬೋದು ಅಪ್ಪ I love you ಅಂತಿದ್ದಂಗೆ ಯಾರು ಸರ್ ಆ ಟೈಟಲ್ ಕೇಳಿನೂ ಏನಿರ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಫೀಲ್ ಮಾಡೋರೇ ಜಾಸ್ತಿ.
ಹೌದು,
ಸಿನಿಮಾದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇದು ಒಂದು ಅಪರೂಪದ ಸಿನಿಮಾ. ನೀವು ಹೇಳಿದಾಗೆ ಕಥೆನೇ ಅಪರೂಪ. ಏನು ತಂದೆ ತಾಯಿ ಬಗ್ಗೆ ಎಲ್ಲ ಎಷ್ಟೋ ಸಿನಿಮಾಗಳು ಮಾತಾಡಿದ್ದೀವಿ, ಎಷ್ಟೋ ಸಿನಿಮಾಗಳು ಬಂದಿದೆ. ಆದರೂ ಕೆಲವರು ಬಾಂಧವ್ಯ ಹೆಂಡತಿ ಗಂಡನ ಬಾಂಧವ್ಯನೂ ನಾವು ಕೇಳಿದ್ದೀವಿ ಎಷ್ಟೋ ಕಡೆ. ಗಂಡ ತೀರೋಗಿ ಹಾಸ್ಪಿಟ್ಲಿಂದ ಶವ ಮನೆಗೆ ಬಂದಾಗ ಅದನ್ನು ನೋಡಿ ಹಾರ್ಟ್ ಅಟ್ಯಾಕ್ ಆಗಿ ಹೆಂಡತಿ ಇದ್ದಾರೆ.
ಹ್ಮ್
ಇಬ್ಬರು ಒಂದೇ ದಿನ ಮಣ್ಣಾಗಿದೆ.
ಕರೆಕ್ಟ್
ಆ ಥರದ್ದೆಲ್ಲ ನಿದರ್ಶನಗಳಿದೆ. ಅಂದರೆ ಹೇಳಿದ್ದು ಅತಿಯಾದ ಪ್ರೀತಿ ಹಂಗಾಗ್ಬಿಟ್ಟಾಗ ಮಕ್ಕಳ ಮೇಲೆ ನಮ್ಮದು ಅಷ್ಟೇ. ನಾವು ಏನು ಮಾಡ್ತೀವಿ ಮಕ್ಕಳನ್ನ, ಕೆಲವರೆಲ್ಲ ಎಲ್ಲರೂ ಮಾಡೋದು ಅದೇ, ನಮ್ಮ ಮಕ್ಕಳು ಚೆನ್ನಾಗಿರಲಿ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಅಲ್ವಾ?
ಕರೆಕ್ಟ್.
ಆ ಭಾವನೆ ಮಕ್ಳಿಗೂ ಇರಬೇಕಲ್ಲ,
ಹ್ಮ್ ಹೌದು.
ಅವಾಗ ಗೊತ್ತಿರಲ್ಲ. ಈಗ ಚೆನ್ನಾಗಿರಲಿ ಅಂತ ಬೆಳೆಸ್ತಾ ಇರೋ ಏಜಲ್ಲಿ ಚಿಕ್ಕ ವಯಸ್ಸು ಅವ್ರಿಗೆ.
ಹ್ಮ್
ನಾವು ಚೆನ್ನಾಗಿರೋ ಟೈಮಲ್ಲಿ ಅವ್ರು ದೊಡ್ಡವರಾಗಿರ್ತಾರೆ, ಇದನ್ನೆಲ್ಲ ಮರ್ತೋಗ್ಬಿಟ್ಟಿರ್ತಾರೆ.
ಕರೆಕ್ಟ್.
ತುಂಬ ಪ್ರೀತಿ. ನನ್ನ ಗುರುಗಳು ಹೇಳ್ತಾಯಿದ್ರು, ನಾನೊಬ್ಬರು ನಾರಾಯಣ್ ದಾಸ್ ಅಂತ ಹೇಳಿ ಹೆಬ್ಬಾಳ್ ನಾರಾಯಣ್ ದಾಸ್ ಅವ್ರ ಜೊತೆಲಿ ಹರಕತೆಗೆ ತಬಲ ನುಡಿಸ್ತಾ ಇದ್ದೆ. ಮಕ್ಕಳ ಮೇಲಾಗಲಿ ಬೇರೆಯವ್ರ ಮೇಲಾಗಲಿ ಪ್ರೀತಿ ಏನಿದ್ರು ಬಾಯಿ ಬಿಟ್ಟು ಹೇಳಬೇಡಿ, ಅದಕ್ಕೆ ದೇವರು ಎರಡು ತುಟಿ ಕೊಟ್ಟಿರೋದು. ಆಸೆ ಒಳಗಡೆ ಇಟ್ಕೊಂಡೇ ಮಾತಾಡ್ಬೇಕು ನೀವು. ಬೇರೆ ಕಡೆಯಿಂದ ಸಪೋರ್ಟ್ ಮಾಡಿ ಅವ್ರ ಎಜುಕೇಷನ್ಗೆ.
ಹ್ಮ್ ಹ್ಮ್
ಏನೋ ಸೈಕಲ್ ಕೇಳ್ದ ಕೊಡ್ಸಲ್ಲ ಅಂತ ಕಳಿಸ್ತೀರಿ, ಬೇರೆ ಫ್ರೆಂಡ್ ಮೂಲಕ ಕೊಡಿಸೋದು, ಹಿಂಗೆ ಡೈರೆಕ್ಟ್ ಹೇಳಬಾರ್ದು ಮಕ್ಕಳಿಗೆ.
ಹ್ಮ್
ಸುಮಾರು ಜನ ಈ ತಪ್ಪುಗಳು ಮಾಡ್ತಾರೆ, ನಾವು ನೋಡಿದ್ದೀವಿ. ಇನ್ಯಾರಿಗಪ್ಪ ಇರೋಳೊಬ್ಬ ಮಗಳು ಒಂದು ಆರು ಮನೆ ಬಾಡಿಗೆ ಬರುತ್ತೆ, ಇಲ್ಲ ಅದೇ ಎಲ್ಲ ಒಳಗೇನೆ ಅಂತ ಮಕ್ಕಳೆದುರಿಗೆ ಹೇಳೋದು.
ಯಾ ಹ್ಮ್ ಹ್ಮ್
ಅವರು ಕನ್ಫರ್ಮ್ ಮಾಡ್ಕೊಂಬಿಡ್ತಾರೆ, ನಾನೇನು ಓದೋದು ಬೇಕಿಲ್ಲ, ಆಮೇಲೆ ದುಡಿಯೋದು ಬೇಕಿಲ್ಲ, ಸಾಕೆಲ್ಲ ಮಾಡಿಟ್ಟಿದ್ದಾರಲ್ಲ ಅಂತ.
<laughs>
ಈ ಅತಿಯಾದ ಪ್ರೀತಿ ಜಾಸ್ತಿ ಆದಾಗ ಏನಾಗ್ಬಿಡುತ್ತೆ ಅಂತ, ಅನ್ನನೂ ವಿಷ ಆಗುತ್ತೆ ಅಂತಾರಲ್ಲ ಅತಿಯಾದಾಗ. ಆ ರೀತಿ ಈ ಸಬ್ಜೆಕ್ಟಲ್ಲಿ ಒಂದು ವಿಚಾರ ಹೇಳಿದ್ದೀವಿ.
ಹೌದು. ಹ್ಮ್
ಅಪ್ಪ ಅಮ್ಮ ಅಂದರೆ ದೇವರೇ, ನೆಕ್ಸ್ಟ್ ನಮ್ಗೆ ಯಾರು ಸಿಗೋದಿಲ್ವಲ್ಲ ಬೇರೆಯವರು.
ನಿಜ.
ನಾವು ತಮಾಷೆ ಮಾಡ್ತೀವಿ, ತಾಯಿಯೇ ಮೊದಲ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂದರೆ ತಂದೆ ಏನು ಜವಾನನ
ಮೊದಲ ಗುರು. <laughs>
ಅಂತ ಕೇಳ್ತೀನಿ ನಾನು ಸ್ಕಿಟ್ಗಳಲ್ಲಿ.
ಹಾ
ತಂದೆ ಏನು ಜವಾನನ, ಆ್ಯಕ್ಚುಲಿ ದುಡ್ಕೊಂಬರೋಣ ಅವನು ಪಾಪ.
ಹೌದು.
ಈ ಥರದ್ದೆಲ್ಲ ಇರುತ್ತೆ. ಕೆಲವ್ರಿಗೆ ತಂದೆ ತಾಯಿ ಅಂತಂದರೆ ಅವ್ರಿಗೆ ಏನೇ ಆಗೋಗ್ಲಿ ಅವ್ರು ಕೊಡಬೇಕಾದ ಗೌರವ ಕೊಟ್ಟೇ ಕೊಡ್ತಾರೆ. ಅವ್ರಿಗೆ ಯಾವ ಲೆವೆಲಿಗೆ ಬೆಳೆದ್ರು ಸರಿ, ಯಾವ ಲೆವೆಲ್ ಡಿ ಸಿ ಆಗಲಿ ಅವನು ಇಳಿತಿದ್ದಂಗೆ ಅಪ್ಪ ಅಮ್ಮ ಬಂದಿದ್ದಾರೆ ಅಂದರೆ ಬಂದವ್ರಿಗೆ ನಮಸ್ಕಾರ ಮಾಡ್ತಾರೆ.
ನಿಜ. ಕರೆಕ್ಟ್.
ಅದು ಸಂಸ್ಕಾರ.
ಹ್ಮ್
ನನ್ನ ಗುರುಗಳು ಹೇಳ್ತಾಯಿದ್ರು, ವಿದ್ಯಾಭ್ಯಾಸ ಸರ್ಟಿಫಿಕೇಟ್ಗೆ, ಸಂಸ್ಕಾರ ಜೀವನಕ್ಕೆ.
ಹ್ಮ್
ನೀವು ತ್ರಿಬಲ್ ಡಿಗ್ರಿ ಮಾಡಿಸಿರಿ ಅವ್ರನ್ನ, ಪಿ ಎಚ್ ಡಿ ಮಾಡಿರಲಿ, ಸಂಸ್ಕಾರ ಒಂದು ಕೊಡದಿದ್ದರೆ ತಂದೆ ತಾಯಿ ಜವಾಬ್ದಾರಿ ವೇಸ್ಟ್ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ತಂದೆ ತಾಯಿ ಜವಾಬ್ದಾರಿನೇ ವೇಸ್ಟ್ ಅವರಿಬ್ಬರದು ಅಂತ. ಮಕ್ಕಳನ್ನ ಅತಿಯಾದ ಪ್ರೀತಿ ಮಾಡಿ ಅವ್ರಿಗೆ ಸಂಸ್ಕಾರ ಇಲ್ದಂಗೆ ಮಾಡಬಾರ್ದು.
ಹ್ಮ್
ಇವಾಗ ನೀವು ಎದುರು ಕೂತಿದ್ದೀರಿ, ನಿಮ್ಮಲ್ಲೊಂದು ವ್ಯಕ್ತಿ ಇದ್ದಾನೆ, ಒಳಗಡೆ ನನ್ನೊಂದು ವ್ಯಕ್ತಿ ಇದ್ದಾನೆ. ನಿಮ್ಮಲ್ಲಿರೋನಿಗೆ ನಾನು ನಮಸ್ಕಾರ ಮಾಡಬೇಕು ಅಂದರೆ ಒಳಗೆ ನನಗೆ ಸಂಸ್ಕಾರ ಬೇಕಂತೆ.
ಕರೆಕ್ಟ್.
ಎದುರುಗಡೆ ಒಬ್ಬರು ಕೂತಿದ್ದಾರೆ, ನಮಸ್ಕಾರ. ಇವಾಗ ನಾ ನೀವು ನಮಸ್ಕಾರ ಅಂದ್ರಿ, ನಾನು ನಮಸ್ಕಾರ ಅಂದೆ, ಅದಕ್ಕೂ ಸಂಸ್ಕಾರ ಬೇಕು ಅಂತ. ಮಕ್ಕಳಿಗೆ ಇದನ್ನು ಕೊಡಿ. ವಿದ್ಯಾಭ್ಯಾಸ ಮಾಡಿ, ಡಬಲ್ ಡಿಗ್ರಿ ಮಾಡಿ, ತ್ರಿಬಲ್ ಡಿಗ್ರಿ ಮಾಡಿ, ಪಿ ಎಚ್ ಡಿ ಮಾಡಿರೋರು ಮಾತ್ರ ಜೀವನ ಮಾಡ್ತಾಯಿಲ್ಲ ಜಗತ್ತಲ್ಲಿ. ಏನು ಓದದೇ ಇರೋರು, ಕಡಲೆಕಾಯಿ ಮಾರ್ಕೊಂಡು ಮನೆ ಕಟ್ಟಿರೋರು ಅವರೇ, ಅಪ್ಪ ಅಮ್ಮ ನೋಡ್ಕೊಂಡಿರೋರು ಅವರೇ.
ಹೌದು.
ಈ ಥರದ ಕೆಲವು ವಿಚಾರಗಳನ್ನ ನಾವು ಈ ಟೈಮಲ್ಲಿ ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ ಈಗ.
ಹ್ಮ್ ಹೌದು.
ಸೊ ಇದನ್ನು ಗಂಭೀರವಾಗಿ ಹೇಳೋಕೆ ಹೋದರೆ, ಇವಾಗ ನಾವು ಇಬ್ಬರೇ ಕೂತಿದ್ದೀವಿ ಇಲ್ಲಿ, ಗಂಭೀರವಾಗಿ ಏನೇ ವಿಚಾರ ಹೇಳಿದ್ರು ಹೌದು ಸರ್, ಕರೆಕ್ಟ್ ಸರ್, ನಿಜ ಸರ್ ಅಂತೀವಿ.
ಹ್ಮ್
ಅಲ್ಲಿ ಬಂದಿರೋರಿಗೆಲ್ಲ ಅದು ಬೇಕಿರಲ್ಲ ಥಿಯೇಟ್ರಲ್ಲಿ. ಇದನ್ನು ಹಾಸ್ಯದ ಮೂಲಕ ಹೇಳ್ಕೊಂಡು ಹೋಗಿದ್ದೀವಿ.
ಹ್ಮ್
ನೀವು ಹೇಳ್ದಾಗೆ ಕೆಲವು ಟೈಮ್ ಅಳಬೇಕಾಗತ್ತೆ, ಕೆಲವು ಟೈಮ್ ನಗಬೇಕಾಗತ್ತೆ. ಕೆಲವು ತಪ್ಪುಗಳು ನಾವು ಮಾಡ್ಕೊಂಡಾಗ ಸ್ವಯಂಕೃತ ಅಪರಾಧಕ್ಕೆ ಕ್ಷಮೆನೇ ಇಲ್ಲ.
ಹ್ಮ್ ನಿಜ.
ಇವಾಗ ನಾನು ತಪ್ಪು ಮಾಡೋದು ನೀವು ಕ್ಷಮಿಸ್ಬೇಕು, ನೀವು ತಪ್ಪು ಮಾಡೋದು ನಾನು ಕ್ಷಮಿಸ್ಬೇಕು. ನಾವೇ ಸ್ವಯಂಕೃತ ಆದರೆ ನಮಗೆ ಕ್ಷಮಿಸೋರು ಯಾರು? ಅದನ್ನೆಲ್ಲ ಮಾಡ್ಕೋಬೇಡಿ.
ಹ್ಮ್
ಪ್ರೀತಿ ಎಷ್ಟು ಬೇಕೋ ಅಷ್ಟು ಕೊಡಿ. ಒಂದು ವಾಸ್ಗೆ ನೀರು ಗಿಡ ಇಟ್ಟು ನೀರು ಎಷ್ಟು ಹಾಕ್ತಿರೋ ಆ ಕುತ್ತಿಗೆವರೆಗೂ ಓಕೆ, ಅದ ಮೇಲೆ ಹಾಕಿದ್ರೆ ಓವರ್ಫ್ಲೋ ಆಗ್ಬಿಡುತ್ತೆ.
ಕರೆಕ್ಟ್.
ಇದೆಲ್ಲ ನಮಗೆ ದೇವರು ಮ ಚಿಕ್ಕ ಮೊದಲಿಂದನೇ ಕೊಟ್ಕೊಂಡು ಬಂದಿದ್ದಾನೆ ನಿದರ್ಶನಗಳನ್ನ. ನಾವು ಫಾಲೋ ಮಾಡಲ್ಲ ಅದನ್ನು.
ಹ್ಮ್
ಇದರಲ್ಲಿ ಅಪ್ಪನ ಜವಾಬ್ದಾರಿ ಏನು, ಅವ್ನು ಏನಕ್ಕೆ ಹಂಗೆ ಆಗ್ತಾನೆ ಲಾಸ್ಟಲ್ಲಿ, ಅದನ್ನು ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ <laughs> ಸೊ ಸಿನಿಮಾ ನೋಡಿ ತಿಳ್ಕೊಬೇಕು.
ಹ್ಞೂ
ಸೊ ಅದಕ್ಕೂ ಮುನ್ನ ಸರ್, ಇವಾಗ ನೋಡಿ, ಬೇಕಾದಷ್ಟು ಬೇರೆ ಬೇರೆ ಜಾನರ್ಗಳ ಮೂವೀಸ್ ಅಂತ ಹೇಳಿದ್ವಿ. ಆ್ಯಕ್ಷನ್ ಮೂವೀಸ್ ಇರ್ಬೋದು, ಥ್ರಿಲ್ಲರ್ ಕಮ್ ಸಸ್ಪೆನ್ಸ್ ಮೂವೀಸ್ ಇರ್ಬೋದು, ಲವ್ ಸ್ಟೋರೀಸ್ ಇರ್ಬೋದು, ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸ್ ಸಾಕಷ್ಟಿದೆ.
ಹೌದು
ಬಟ್ ಈ ಅಪ್ಪ I love you ಅನ್ನುವಂಥ ಕಾನ್ಸೆಪ್ಟ್ ಏನು ತೊಗೊಂಡಿದ್ದಾರೆ ಈಗಿನ ಇದಕ್ಕೆ, ಅಂದರೆ ಈಗಿನ ಜನ್ರೇಷನ್ ಇರ್ಬೋದು ಅಥವಾ ಈಗ ಎಷ್ಟೋ ಜನ ಥಿಯೇಟ್ರಿಗೆ ಬರಲ್ಲ ಅಂತ ನೀವು ಕೂಡ ಮಾತಾಡಿ, ನಿಜನೇ ಅದು ಆ್ಯಕ್ಚುಲಿ ಹಂಗೆ ಆಗ್ತಿದೆ.
ಹೌದು ಹೌದು ಹ್ಞೂ
ಇಂಥ ಟೈಮಲ್ಲಿ ಇಂಥ ಕಂಟೆಂಟ್ ಎಷ್ಟು ಮುಖ್ಯ ಆಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ?
ಈಗ ನೋಡಿ, ಕತೆ ಚೆನ್ನಾಗಿದೆ ಅಂದ್ಬಿಟ್ಟು ಪ್ರೊಡ್ಯೂಸರಿಗೆ ನಾನು ಸಜೆಸ್ಟ್ ಮಾಡಿದೆ, ನೋಡಿ ಸರ್ ನಮ್ಮ ಹುಡುಗ ಒಂದು ಕತೆ ಮಾಡಿದ್ದಾನೆ ನಾಗೇಶ್ ಅಂತ, ನನ್ನ ಜೊತೇಲಿ ಇಪ್ಪತ್ತು ವರ್ಷದಿಂದ ನಮ್ಮ ಆಫೀಸಲ್ಲಿ ಜೊತೆಲಿ ರೈಟ್ರ್ ನನಗೆ, ನೋಡೋಣ ಅಂತ ಅಪ್ರೋಚ್ ಮಾಡಿದ್ವಿ.
ಹ್ಞೂ ಓಕೆ.
ಅವ್ರಿಗೆ ಕತೆ ಕೇಳ್ತಾ ಕೇಳ್ತಾ ಅವರು ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು ಅವ್ರಿಗೆ.
ಹ್ಞೂ
ಅಂದರೆ ಅಪ್ಪನ ಅವ್ರಿಬ್ ಅವರಿಬ್ಬರು ಜನ ಇನ್ಸಿಡೆಂಟ್ ಇದೆ ಅನ್ನಿಸ್ತದೆ, ಮಾಡೋಣ ಸರ್ ಈ ಸಿನಿಮಾ ಅಂದರು ಅಷ್ಟೇ.
ಕರೆಕ್ಟ್. ಹ್ಞೂ
ಇವಾಗ ನಾವು ನೀವು ಹೇಳಿದ್ರಿ ಇಂಥ ಟೈಮಲ್ಲಿ ಈ ಸಬ್ಜೆಕ್ಟ್ ಬೇಕಿತ್ತಾ?
ಹ್ಞೂ
ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು ಬೇರೆ ಬೇರೆ ಹಾಸ್ಯ ಇರೋಂಥದ್ದಾಗಲಿ, ಗಂಭೀರವಾದಂಥ ಕತೆಗಳಾಗಲಿ, ಒಡೆದಾಟ ಆಗಲಿ, ಅದಕ್ಕೆ ಜನಗಳು ಬರ್ತಾರೆ, ಇದಕ್ಕೆ ಬರ್ತಾರಾ ಅಂತ ಅಂತ ನೀವು ಕೇಳಿದ್ರಿ.
ಹ್ಞೂ
ಈಗ ಪಬ್ಲಿಕ್ ಕಾರ್ಯಕ್ರಮಗಳು ನಡೀತಾ ಇದ್ದರೆ ದೇವಸ್ಥಾನದಲ್ಲಿ ಕ್ಲಬ್ ಡ್ಯಾನ್ಸ್ ಯಾರು ಮಾಡಿಸಲ್ಲ.
ಹ್ಞೂ
ಭಕ್ತಿಗೀತೆ, ದೇವ್ರ ನಾಮ ಈ ಥರದ್ದು.
ಹೌದು.
ಕೃಷ್ಣಂದಾದರೆ ರಾಮಂದಾದರೆ ಅವ್ರವ್ರಿಗೆ ಸಂಬಂಧಪಟ್ಟಿದ್ದು ಮಾಡಿಸ್ತಾರೆ. ಆ ವರ್ಗದ ಜನ ಅಲ್ಲಿ ಓದೇ ಹೋಗ್ತಾರೆ ಕೇಳೋಕ್ಕೆ. ನಾನು ಹೇಳೋದು ಇಷ್ಟಪಡೋರು ಅಂತ ನಾನು ಹೇಳಿದ್ದು ಆ ಥರ.
ಹ್ಞೂ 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 ಹ್ಞೂ
ಈಗ ಆ ಜನರನ್ನ ಇಷ್ಟಪಡೋರು ಏನು ಅಪ್ಪ ಅಮ್ಮನ ಬಗ್ಗೆ ಎಲ್ಲರೂ ಹೇಳ್ತಾರೆ. ಈಗ ಅಣ್ಣ ತಂಗಿ ಅಂತ ಒಂದು ಸಿನಿಮಾ ಬಂತು ಮೊದಲು ಅಣ್ಣವ್ರದ್ದು, ಅದು ಕೇಳ್ತಿದ್ದಂಗೆ ನೀವು ಹೇಳಿದಾಗ ಅನಿಸ್ಬಿಡುತ್ತೆ, ಏ ಅಣ್ಣ ತಂಗಿ ಕತೆ ಇರುತ್ತೆ ಅಂತ, ಹೌದಾ?
ಹೌದು. ಹ್ಞೂ
ಈಗ ಅಪ್ಪ ಇಲ್ಲವೇ ಅಂತಂದರೆ ಅಪ್ಪನ ಪ್ರೀತಿಸೋದೋ ಇಲ್ಲ ಅಪ್ಪ ಮಕ್ಕಳನ್ನ ಪ್ರೀತಿಸೋದೋ ಏನೋ ಇರುತ್ತೆ ಕಣೋ ಅಂತ.
ಹ್ಞೂ
ಆದರೂ ಏನು ಬಿಟ್ಕೊಡ್ದಿದ್ರು ಏನು ಇರ್ಬೋದು ಅಂತ ಆದರೂ ಬರ್ತಾರೆ.
ಕರೆಕ್ಟ್.
ಆ ಜನರ ಜನಕ್ಕಾದರೂ ಇಷ್ಟ ಆಗಲಿ ಅಂತ. ಎಲ್ಲರನ್ನೂ ಜಗತ್ತನ್ನು ನಾವು ಗೆಲ್ಲಕ್ಕಾಗಲ್ವಲ್ಲ,
ಹ್ಞೂ ಎಲ್ಲರನ್ನೂ ಮೆಚ್ಚೋಕ್ಕಾಗೋದಿಲ್ಲ.
ಸಾಧ್ಯನೇ ಇಲ್ಲ. ಜನಾರ್ದನ ಮೆಚ್ಚಿಸ್ಬೋದಂತೆ, ಜನನ ಮೆಚ್ಚೋಕ್ಕಾಗಲ್ಲ. ನೀವು ಎಂಥ ಸಿನಿಮಾ ಮಾಡಿ, ನೀವೆಂಥ ಪ್ರೋಗ್ರಾಮ್ ಕೊಡಿ, ನೀವು ಯಾವುದೇ ರೀತಿ ಅಚ್ಚುಕಟ್ಟಾದಕ್ಕೆ ನೀಟಾದ ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಅಂತ ಒಂದು ವರ್ಗ ಇರುತ್ತೆ.
ಹ್ಞೂ ಹ್ಞೂ
ಅಂಥವ್ರ ಕಣ್ಣಿಗೆ ಮಾತ್ರ ಕಪ್ಪು ಚುಕ್ಕೆ ಗೆರೆಗಳು ಎಲ್ಲ ಕಾಣೋದು. ಹೇಳಿದ ಅರ್ಥ ಆಯ್ತಾ ನಿಮಗೆ?
ಎಸ್.
ಬೇಕು ಬೇಕು ಅಂತ ಹುಡುಕ್ತಾರಲ್ಲ.
ಏನೋ ಹೇಳ್ತಾರಲ್ಲ ಸರ್, ಇಡೀ ಊರು ಜನನ ಮೆಚ್ಚಿಸ್ಬೇಕು ಅಂತ ಹೇಳಿ ಆ ಊರಿನ ಗೌಡ ಇಡೀ ಊರಿಗೆ ಒಳ್ಳೆ ನಾನ್ ವೆಜ್ ಊಟ ರೆಡಿ ಮಾಡಿ ಎಲೆ ಎಲೆ ಊಟ ಬೇಕಾದಷ್ಟು ಐಟಮ್ಸ್ ಮಾಡಿರ್ತಾನಂತೆ.
ಹಾಂ ಹಾಂ <laughs> ಹೌದು
ಏನು ಹೇಳ್ಬೋದು ಅಂತ ಆ ಗೌಡ ಕೇಳಿಸ್ಕೊಳಕ್ ನಿಂತಿದ್ರೆ ಚೆನ್ನಾಗಿ ಊಟ ಮಾಡಿ ಕೈ ತೊಳೆದ್ಬಿಟ್ಟು ಎಷ್ಟು ಅದ್ಭುತವಾಗಿ ಅಡುಗೆ ಮಾಡಿಸಿದ್ದ, ಎಷ್ಟು ಅಮೃತ ಅಮೃತ ಥರ ಇತ್ತು, ತೃಪ್ತಿ ಆಯಿತು.
ಹಾಂ ಹಾಂ
ಕೈ ತೊಳೆಯಕ್ಕೆ ಒಂಚೂರು ಬಿಸಿನೀರು ಇಡಬೇಕಿತ್ತು.
ಸು ಬಿಸಿನೀರು ಇಡಬೇಕಿತ್ತು, ಅದು ಬೀಡ ಇಟ್ಟಿಲ್ಲ ಕಣೋ, ಬಾಳೆ ಒಂದು ಬಾಳೆಹಣ್ಣು ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ. ತೃಪ್ತಿ ಪಡ್ಸೋಕ್ಕೆ ಸಾಧ್ಯನೇ ಇಲ್ಲ.
ಹಾಗೆ.
ಹಾಗಾಗುತ್ತೆ. ನಾವೇನಂದರೆ ನಾವು ಇಳಿದು ಇರೋದೇ ಈ ಫೀಲ್ಡು, ಏನೋ ಒಂದು ಒಳ್ಳೆ ವಿಚಾರ ಹೇಳ್ಕೊಂಡು ಹೋಗೋಣ ಅನ್ನೋ ಒಂದು ಉದ್ದೇಶ. ಅದನ್ನು ನಗ್ನಗ್ತಾ ಹೇಳಿದ್ದೀವಿ ಓಪನಿಂಗಲ್ಲಿ.
ಹ್ಞೂ
ನಗುನೂ ಜಾಸ್ತಿ ಆದರೆ ಕೆಮ್ಮು ಬರುತ್ತೆ.
ಕರೆಕ್ಟ್.
ಹೌದಾ?
ಹೌದು.
ನಗುನು ಅತಿ ಆದರೆ ಕೆಮ್ಮು ಬರುತ್ತೆ. ಯಾಕೆ?
ಹ್ಮ್. ಮಿತಿ ಇರಬೇಕೆಲ್ಲದರಲ್ಲೂ ಅಂತ.
ಆ ಅದನ್ನು ಈ ಸಿನಿಮಾದಲ್ಲಿ ಹೇಳಿದೆ.
Very nice. <laughs> Okay, so ನನ್ನ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಸ್ ಬಗ್ಗೆನೂ ನಾವು ಮಾತಾಡಲೇಬೇಕಾಗುತ್ತೆ. ನೆನಪಿರಲಿ, ಪ್ರೇಮ್ ಸರ್ ಇದ್ದಾರೆ, ಮಾನ್ವಿತಾ ಅವರು ಇದ್ದಾರೆ, ಜೊತೆಗೆ ಅವ್ರಿಗೆ ಡೆಬ್ಯೂ ಮೂವಿ ಸಂಜಯ್ ಅವ್ರಿಗೆ ಫಸ್ಟ್ ಮೂವಿ ನಿಮ್ಮ ಮಗನ ಪಾತ್ರದಲ್ಲಿ ಮಾಡಿರೋದು.
ಹೌದು.
ಸೊ ಈ ಪಾತ್ರಗಳ ಬಗ್ಗೆ ಹೇಳೋದಾದ್ರೆ?
ನಾನು ನಮ್ಮ ಭಾವ ಪ್ರೇಮ್ ಸರ್ನ ಕೇಳಿದೆ, ಒಂದು ಸಿನಿಮಾ ಇದೆ ಭಾವ ಹಿಂಗೆ ನನಗೋಸ್ಕರ, ನಾನೆಂದೂ ನಿಮ್ಮನ್ನೇನು ಕೇಳಿಲ್ಲ. ಅವರು ಒಂದೇ ಹೊತ್ತು, ನೀವೆಂದೂ ನನ್ನ ಹತ್ರ ಏನೂ ಕೇಳಿಲ್ಲ ಭಾವ, ನೀನು ಬೇರೆ ಪೇಮೆಂಟ್ದಾಗಲಿ ಅದರದ್ದಾಗಲಿ ಏನೂ ಮಾತಾಡಲಿಲ್ಲ.
ಹ್ಮ್. ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್, ನನಗೆ ಹೇಳಿದ್ದೀರಾ ಏನು ಅಂತ.
ಹಾಂ,
ಈಗ ನೋಡ್ದಿರೋರ್ಗೆ ಇವ್ರು ಹೆಂಗ್ ಭಾವ ಇಬ್ರು ಒಬ್ರಿಗೊಬ್ರು.
ನಾವು ಹಾಗೆ ಮಾತಾಡೋದು. ನಾವು ಒಂದು ಸ್ವಲ್ಪ ಜನ ಇದ್ದೀವಿ ಇಂಡಸ್ಟ್ರೀಲಿ, ಸುಮಾರು ಜನ, ನಂದಕಿಶೋರು, ತರುಣ್ ತರುಣ, ನಾನು, ದುನಿಯಾ ವಿಜಯ್ ಅವರು, ಇವರು ಡಿ ಒ ಪಿ ಸುಧಾ ಅವರು, Chandru D O P, Mandya Ramesh, ಏನೋ ಒಂದು ಬಾಂಧವ್ಯ ನಮಗೆ ಮೊದಲಿಂದ ಅದು ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್. ಹ್ಮ್.
ಮುಖ ನೋಡ್ತೀವಿ, ಚೆನ್ನಾಗಿದ್ದಾರೆ ಬಾಬಾ ಅಂದರೆ ನಾನು ಅವ್ರನ್ನ ಬಾಬಾ ಅಂತ.
ಹ್ಮ್. ಓಕೆ.
ಅಂದರೆ ನಾವೆಲ್ಲ ಸಂಬಂಧಿಕರು ಅನ್ನೋದೊಂದು ಆ ಫೀಲ್ಗೆ ಹಾಗೆ ಇದ್ದೀವಿ ಎಲ್ಲರೂ.
ಆ ಫೀಲಲ್ಲಿ. ಹಾಂ. ಹ್ಮ್.
ಅದಕ್ಕೆ ನಾವು ಎದುರು ಸಿಕ್ಕಿದ್ರೆ ಭಾವ ಅನ್ನೋದೇ.
ವೆರಿ ನೈಸ್.
ಈಗ ಮೊನ್ನೆ ತರುಣ್ ಸುಧೀರ್ ಅವರು ಇಂಟ್ರೋ ಆಯಿತು, ಓಪನಿಂಗಲ್ಲಿ ಬನ್ನಿ ಬಾಬಾ ಕೂತ್ಕೊಳ್ಳಿ, ಆಮೇಲೆ ಶುರುವಾದ ನಾಣಿಯವರು ನಾಣಿಯವರು ಅಂತ ಶುರುವಾಯಿತು.
ಹ್ಮ್. ಹ್ಮ್.
ಎಲ್ರಿಗೂ ಗೊತ್ತಾಗಲ್ವಲ್ಲ, ನಮ್ಮ ಪ್ರೀತಿಗೆ ಏನೋ ಮಾತಾಡಿರ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಹೌದು. ಹ್ಮ್.
ಸಂಬಂಧಗಳ ಹತ್ತಿರ ಸಂಬಂಧ ಇರೋ ಥರ ಕಲ್ಪನೆ ಮಾಡ್ಕೊಂಡಿದ್ದೀವಿ ನಾವು, ಕ್ರಿಯೇಟ್ ಮಾಡಿದ್ದೀವಿ ಅಷ್ಟೇ.
ಆ ಖುಷಿನೂ ಇರುತ್ತೆ ಸಿಕ್ಕಿದಾಗ ನಿಮ್ಮ ಕೆಲಸದ ಜಾಗದಲ್ಲಿ.
ಹೌದು,
ಪ್ರೇಮ್ ಸರ್ ಬಗ್ಗೆ ಹೇಳ್ತಾ ಇದ್ರಿ.
ಅವ್ರ ಬಗ್ಗೆ ಇವಾಗ ಎಲ್ಲ ಜನಕ್ಕೆ ಗೊತ್ತಿದೆ. ಒಳ್ಳೆಯ ನಟ, ತುಂಬ ಭಾವಜೀವಿ, ಕನ್ನಡದ ಓಟಾ ಹೋರಾಟಗಾರ ಅಂತಲೂ ಕೂಡ ಹೇಳ್ಬೋದು ನಾವು. ಅದ್ರ ಬಗ್ಗೆ ತುಂಬ ಅವ್ರಿಗೆ ಆಸೆ. ಯಾರಾದರೂ ಏನಾದರೂ ಅದ್ರ ಬಗ್ಗೆ ಮಾತಾಡೋದು ಸಹಿಸ್ಕೊಳ್ಳಲ್ಲ ಅವರು ಕನ್ನಡದ ಬಗ್ಗೆ ಒಂದು.
ಹ್ಮ್.
ಆಮೇಲೆ ಸಂಸ್ಕಾರವಂತರು, ಯಾಕೆಂದರೆ ತುಂಬ ನಾ ನಮ್ಮ ಥರನೇ ಅವರು ಬಡತನದಲ್ಲೇ ಬೆಳ್ಕೊಂಬಂದಿದ್ದು, ಕಷ್ಟ ಸುಖಗಳು ಗೊತ್ತು. ಆಮೇಲೆ ಬೇರೆ ಏನಾದರೂ ಕಾರ್ಯಕ್ರಮಗಳು ಅದು ಇದು ಕರೆದಾಗ ಬೇರೆಯವ್ರ ಥರ ನಾವೆಲ್ಲ ಏನು ಮಾಡೋದಿಲ್ಲ. ಫ್ರೀ ಇತ್ತಾ ಬರ್ತೀನಪ್ಪ ಅಂತೀವಿ. ಹಾಗೆ ಅವರ ಹೊತ್ತಿಂದ ಒಂದೇ ಮಾತು, ಡೈರೆಕ್ಟರ್ ಕಳಿಸಿ ಬಾವ ಅಂದರು. ಕತೆ ಕೇಳಿದ್ರು, ಆ ಕಡೆಯಿಂದ ಫೋನ್ ಬಂತು, ಮಾಡ್ತೀನಿ ನಾನು.
ಹ್ಮ್. ಹ್ಮ್.
ಪಾಪ ಅವ್ರು ನನ್ನ ಮೇಲೆ ಪ್ರೀತಿಗೆ ನೀವೆಂದೂ ಏನೂ ಕೇಳಿಲ್ಲ, ನಾನು ಮಾಡ್ತೀನಿ ಅಂದರು. ಮಾನ್ವಿತಾ ಅವರು ಹಾಗೆ ಒಪ್ಕೊಂಡ್ರು.
ಓಕೆ.
ಅದರಿಂದ ನಮ್ಮ ಸಿನಿಮಾಗೆ ದೊಡ್ಡ ವೆಯ್ಟೇಜ್ ಬಂದ್ಬಿಡ್ತೀವಿ ಇವರಿಬ್ಬರು ಕ್ಯಾರೆಕ್ಟರ್ ಮಾಡಿದ್ದು.
ಕರೆಕ್ಟ್. ಹ್ಮ್.
ಇನ್ನು ಹೀರೋಗೆ ಹೇಳಿದೆ, ಯಾರು ಹೀರೋ ಯಾರು ಅಂದರು. ಇನ್ನೂ ಇಲ್ಲ ಬಾಬಾ, ಹೊಸದಾದರೂ ಪರವಾಗಿಲ್ಲ, ಹೊಸ ಹುಡುಗ ಆದರೂ ಅಂದೆ. ಸರಿ, ನಾನು ಒಂದೆರಡು ಫೋಟೋ ಕಳಿಸ್ತೀನಿ ನೋಡಿ ಅಂದರು. ಕಳಿಸಿದ್ರು, ಚೆನ್ನಾಗಿದ್ದರು.
ಹ್ಮ್.
ಮಾಡಿದಾರೆ, ನಾನು ಯಾವ ಚಿಕ್ಕಪುಟ್ಟ ಮಾಡಿದ್ದಾನೆ, ನಾವೆಲ್ಲ ಇರ್ತೀವಲ್ಲ ಮಾಡ್ಸೋಣ ಬಿಡಿ ಹೇಳ್ಕೊಳ್ಳೋಣ.
ಹ್ಮ್.
ನಾನು ಏನು ಮಾತಾಡಿಲ್ಲ, ಓಕೆ ಅಂದೆ.
ಓಕೆ.
ಆ ಸಿನಿಮಾಗೆ ಅವರ ನಿಜ ಜೀವನದಲ್ಲಿ ಇರೋದೇ ಹಾಗೆ ಆ ಹುಡುಗ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್.
ಆ ಕ್ಯಾರೆಕ್ಟರ್ ಚೆನ್ನಾಗಿ ಸೂಟ್ ಆಗ್ಬಿಟ್ರು. ನೋಡಿ ಅದೃಷ್ಟ ಹೆಂಗಿರುತ್ತೆ.
ಹ್ಮ್.
ಈಗ ನಮ್ಮ ಮಠದಲ್ಲಿ ಕ್ಯಾರೆಕ್ಟರ್ನ ಸೆಲೆಕ್ಟ್ ಮಾಡುವಾಗ ಅವ್ರು ಹೇಳೋರು, ಗುರುಪ್ರಸಾದ್, ತರ್ಟಿ ಪರ್ಸೆಂಟು ಪಾತ್ರ ಗೆದ್ದು ಬಿಡಬೇಕು.
ಹ್ಮ್.
ಇವನು ಈ ಕೆಲಸ ಮಾಡ್ತಾನೆ, ಕಸ ಗುಡಿಸೋನು ಅಂದ್ರೆ ಹಂಗೆ ಇರಬೇಕು ಅವನು, ಆಚಾರ ಅಂದ್ರೆ ಹಿಂಗಿರಬೇಕು, ವಾದ್ಯಗಾರ ಅಂದ್ರೆ ಹಿಂಗಿರಬೇಕು ಅಂತ. ಆ ಥರದನ್ನೇ ಸೆಲೆಕ್ಟ್ ಮಾಡಿಬಿಟ್ರೆ ಸ್ಕ್ರೀನ್ ಮೇಲೆ ತರ್ಟಿ ಪರ್ಸೆಂಟ್ ಸ್ಕೋರ್ ಆಗಿಬಿಡುತ್ತಂತೆ ಅದು.
ಹ್ಮ್. ಕರೆಕ್ಟ್.
ಆವಾಗ ಸಖತ್ತ ಸೂಟಾಗಿದೆ ಇವರಿಗೆ ಪಾತ್ರ. ಈ ಪೌರಾಣಿಕ ನಾಟಕದಲ್ಲಿ ಕೃಷ್ಣ ಸಖತ್ತ ಸೂಟಾಗಿತ್ತು ಕಣೋ ನಿನಗೆ, ಭೀಮನು ಹಂಗೆ ಇದ್ದ ಬಿಡು ಅಂತಾರಲ್ಲ, ಆ ಪಾತ್ರ ಗೆದ್ದಾಗಲೇ ತರ್ಟಿ ಪರ್ಸೆಂಟ್ ಮಾರ್ಕ್ಸ್ ನಮಗೆ ಅಂತ.
ಹ್ಮ್. ಹೌದು. ಹ್ಮ್.
ಹಾಗೆ ಈ ಹುಡುಗ ಸಖತ್ತಾಗಿ ಕೂತ್ಕೊಂಡ್ಬಿಟ್ಟ ಅಲ್ಲಿ ಆ ಕ್ಯಾರೆಕ್ಟರ್ಗೆ.
ಹ್ಮ್.
ಚೆನ್ನಾಗಿ ಮಾಡಿದ್ರು, ಒಳ್ಳೆಯ ಅಭಿನಯ ಕೂಡ ಇದೆ. ಆಮೇಲೆ ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ನೀಟಾಗಿ ಚೆನ್ನಾಗಿ ಮಾಡಿದ್ದಾನೆ. ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ ಅನಿಸ್ತದೆ. ದೇವರು ಒಳ್ಳೇದು ಮಾಡಲಿ.
ಸರ್, ಈ ಅಪ್ಪ I love you ಅಂದ್ರೆ ಈ ಸ್ಟೋರಿ, ಈ ಕಥೆ ನೀವು ಕೇಳಿದಾಗ ಆ ಟೈಮಲ್ಲಿ ನೀವು ನೀವು ತಂದೆ ಸ್ಥಾನದಲ್ಲಿ ಅಪ್ಪ ಆಗಿರೋದನ್ನ ನೆನ್ಪು ಮಾಡ್ಕೊಂಡ್ರ, ನಿಮ್ಮ ಅಪ್ಪನ ನೆನ್ಪು ಮಾಡ್ಕೊಂಡ್ರ, ಯಾರನ್ನ ನೆನ್ಪು ಮಾಡಿ ಫಸ್ಟ್ ನಿಮ್ಗೆ ಏನ್ ಬಂತು ಮೈಂಡಲ್ಲಿ?
ಖಂಡಿತ. ನನಗೆ ಏಯ್ ನಾನು ಅಪ್ಪನ ಪಾತ್ರ ಈ ಮಾ ಚೆನ್ನಾಗಿರುತ್ತಾ ಅಂತ.
ಹಾ.
ಇಲ್ಲ ಸರ್, ಆ ಥರ ಏನಿಲ್ಲ, ನೀವು ಗೆಟಪ್ ಎಲ್ಲ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಪ್ಪ, ಈಗ ತಂದೆ ಪಾತ್ರಕ್ಕೆ ಇನ್ನೂ ಕರೀತಾ ಇಲ್ಲ ನನ್ನ.
ಹ್ಮ್.
ಸೋದರ ಮಾವ, ಚಿಕ್ಕಪ್ಪ, ಮಾಮ, ತಾಯಿ ಮಾಮ ಈ ಥರನೇ ಇದ್ದೀನಿ.
ಹ್ಮ್.
ನಮ್ಮ ನಾಗೇಶ ಇಲ್ಲ, ನಾವು ನಾಗೇಶ್ ಅನ್ನೋದು ಅಥರ್ವ ಆರ್ಯ, ಅವರು ನಾಗೇಶ್ ಅಂತಲೇ ಕರೆಯೋದು ನಾವು ಮೊದಲಿಂದ.
ಹ್ಮ್.
ಇಲ್ಲ ಸರ್ ಒಂದು ಸರಿ ಕೇಳಿ ಅಂತ ಎಲ್ಲ ಆಯಿತು, ಒಂದು ಸರಿ ಮಾಡೋಣ. ಕೆಲವೆದ್ದ ಎಲ್ಲ ತೀರಾಗ ಆಲ್ಟ್ರ್ ಮಾಡಿಕೊಂಡು ಆಯಿತು ಮಾಡೋಣ ಅನ್ನಿಸ್ತು.
ಹ್ಮ್.
ಆವಾಗ ನಾನು ಅಂದ್ಕೊಂಡು ಕ್ಯಾರೆಕ್ಟರ್ ಕೇಳ್ತಾ ಕೇಳ್ತಾ ಕೇಳ್ತಾ, ಅಯ್ಯೋ ನಮ್ಮಪ್ಪನೂ ಹಿಂಗೆ ಹಾಕಿರ್ಬೋದು ನಮ್ಮನ್ನು, ನಮಗೆ ಗೊತ್ತಿಲ್ಲ ಇದು.
ಹ್ಮ್.
ನಾನು ಎಂಟನೇವನು ನಮ್ಮ ಮನೇಲಿ, ಐದು ಜನ ಗಂಡ್ಮಕ್ಳು, ಮೂರು ಜನ ಹೆಣ್ಮಕ್ಳು ನಾವು. ನಾನೇ ಲಾಸ್ಟ್, ಪಂಚ ಪಾಂಡವರಲ್ಲಿ ನಾನು ಸಹದೇವ ಲಾಸ್ಟು.
ಹ್ಮ್.
ನನ್ನನ್ನು ಅಷ್ಟು ಚೆನ್ನಾಗಿ ಹೆಗಲ ಮೇಲೆ ಕೂರಿಸ್ಕೊಂಡು ಸಾಕ್ತಾಯಿದ್ರು.
ಹ್ಮ್.
ಅಂದರೆ ಮಕ್ಕಳಿಗೆ ಎಷ್ಟು ಮಕ್ ಎಷ್ಟು ಮಕ್ಕಳಿದ್ರು ತಂದೆ ತಾಯಿ ಸಾಕ್ತಾರೆ. ಆ ಇಬ್ಬರು ತಂದೆ ತಾಯಿದ್ರನ್ನ ಹದಿನೈದು ಜನ ಮಕ್ಕಳಿದ್ರು ಸಾಕಲ್ವಲ್ಲ ಯಾಕೆ?
ಕರೆಕ್ಟ್. ಇದು ಯೋಚನೆ ಮಾಡ್ಬೇಕಾಗಿರೋಂಥದ್ದು ನಿಜ.
ಇದು ಪ್ರಶ್ನೆ, ಇದು ಪ್ರಶ್ನೆ.
ನಿಜ.
ಏನಪ್ಪ ಇಷ್ಟೋ ಎಂಟು ಮಕ್ಕಳನ್ನ ಹೆಂಗೆ ಸಾಕಿದ್ದು, ನಾವು ಹೆಂಗೆ ಸಾಕಿದ್ದೆ ನಮಗೆ ಗೊತ್ತು ಅಂತಾರೆ. ಅದನ್ನು ಹೇಳೋಕ್ಕೆ ಆಗಲ್ಲ ಹೆಂಗೆ ಸಾಕಿದ್ವಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅವತ್ತಿನ ದಿನದ ಕಷ್ಟ ಅವತ್ತಿನ ದಿನ ಕಳ್ಕೊಂಡು ಕಳ್ಕೊಂಡು ಬಂದುಬಿಟ್ಟಿರ್ತಾರಲ್ಲ ಮುಂದಕ್ಕೆ ಕರ್ಕೊಂಡು ನಮ್ಮನ್ನು.
ನಿಜ.
ಈ ಹದಿನೈದು ಜನದಲ್ಲಿ ಒಬ್ಬರು ಇಬ್ಬರಾದ್ರೂ ಬೇಡ ಮಕ್ಕಳನ್ನ ತಂದೆ ತಾಯಿನ ಸಾಕೋದಕ್ಕೆ.
ಹ್ಮ್.
ಏನಿದು ವಿಪರ್ಯಾಸ? ಜಗತ್ತೇ ಹೆಂಗ, ಇಲ್ಲ ಸೃಷ್ಟಿನೇ ಹೆಂಗ? ಇಲ್ಲ. ಯಾಕೆಂದರೆ ಒಟ್ಟು ಕುಟುಂಬದಲ್ಲಿದ್ದಾಗ ಒಬ್ರಿಗೊಬ್ರು ಪ್ರೀತಿ ಇರುತ್ತೆ, ಒಂಚೂರು ಹೇಳಿದ ಮಾತು ಕೇಳ್ತಾರೆ.
ಹ್ಮ್. ಹ್ಮ್.
ಚಿಕ್ಕ ವಯಸ್ಸಿಗೆ ಯಾವಾಗ ಡಿವೈಡ್ ಮಾಡಿ ಬೇರೆ ಬೇರೆ ಭಾಗ ಮಾಡಿಬಿಡ್ತಾರೆ, ಒಬ್ರಿಗೊಬ್ರು ಮಮಕಾರ ಇಲ್ಲ.
ಹ್ಮ್.
ಆ ಮಕ್ಕಳನ್ನ ಕರ್ಕೊಂಬಂದು ನಿಮ್ಮ ಚಿಕ್ಕಪ್ಪ ಕಣೋ ಅಂತ ಹೇಳಬೇಕು, ನಮ್ಮ ಚಿಕ್ಕಪ್ಪನ ನೀವು ಅಂತ ನಾವು ಆ ಮಗು ಗೊತ್ತಿಲ್ಲ ಅದಕ್ಕೆ, ಅದು ಅದ್ರ ತಪ್ಪಲ್ಲ, ಇವ್ರ ತಪ್ಪು.
ಹ್ಮ್. ಹೌದು.
ಒಟ್ಟು ಕುಟುಂಬದಲ್ಲಿದ್ದರೆ ಅದೆಲ್ಲ ಗೊತ್ತಿರುತ್ತೆ.
ಹ್ಮ್.
ನಾನು ಹಂಗೆ ಅಂದ್ಕೊಂಡೆ ಆವಾಗ ಕತೆ ಕೇಳ್ತಾ ಕೇಳ್ತಾ, ಹೌದು ಈ ಥರ ಆಗ್ಬಿಟ್ರೆ ಏನು ಮಾಡಬೇಕು ತಂದೆ, ನಿಸ್ಸಹಾಯಕ. ನನ್ನ ಗುರುಗಳು ಹೇಳೋರು ಕತೆ ಇದರಲ್ಲಿ ಕಥೆಯಲ್ಲಿ, ಪ್ರಾಯ ಇದ್ದಾಗ ಮನುಷ್ಯನಿಗೆ ದುಡಿಮೆ, ನೀರು, ಲೋಟ ಬೇಕಾ, ನಾವೇ ಹೋಗಿ ಎಲ್ಲ ಎತ್ಕೊಂಬಂದ್ಬಿಡ್ತೀವಿ. ವಯಸ್ಸಾದ ಮೇಲೆ ಯಾರು ಸುಖವಾಗಿರ್ತಾರೆ ಅವನು ಭಾಗ್ಯವಂತ ಅಂತ.
ಹ್ಮ್.
ಆಳು ಕಾಳಿದ್ರೆ ನೀರು ಕೂಡ ಟೇಬಲ್ ತೊಗೊಂಬ, ಪೆನ್ ತೊಗೊಬ ಅಂತ ಕರಿತೀವಿ. ದೇಹದಲ್ಲಿ ಶಕ್ತಿ ಕಡಿಮೆ ಆಗ್ಬಿಟ್ರೆ ಮನುಷ್ಯನಿಗೆ ಭಕ್ತಿ ಜಾಸ್ತಿ ಆಗ್ಬಿಡುತ್ತಂತೆ.
ಹ್ಮ್.
ಅವಾಗ ಹೇಳೋದು ಪರಮಾತ್ಮ, ನಂದು ಏನಾಯ್ತಪ್ಪ ಎಲ್ಲ ನಿಂದೆ ಅಂತ. ವಯಸ್ಸಿದ್ದಾಗ ದೇವ್ರಂದ್ರೆ ಇಲ್ಲಿ ಬರೋಲ್ಲ ಅಂದ್ಕೊಂಡು ಹೋಗೋದು, ಈ ಥರ ಇರುತ್ತೆ.
ಹ್ಮ್.
ವಯಸ್ಸಾದ್ಮೇಲೆ ನಿಮ್ಮ ಪರಿಸ್ಥಿತಿ ಏನು ಅದನ್ನ ಮಕ್ಕಳು ಮೊದಲೇ ಹೇಳಿಬಿಟ್ರೆ ಅಪ್ಪ ಅಮ್ಮನೂ ದೇವ್ರ ಥರ ನೋಡ್ಕೋತಾರೆ.
ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಿದ್ದೀರ.
ಅರ್ಥ ಮಾಡಿಸ್ಲೇಬೇಕು.
ಹ್ಮ್.
ನೋಡಪ್ಪ, ಇದನ್ನೆಲ್ಲ ತರೋಕ್ಕೆ ಇಷ್ಟು ಕಷ್ಟಪಟ್ಟಿದ್ದೀವಿ, ನಿಮ್ಮನ್ನು ಹಿಂಗೆ ಇದು ಮಾಡೋದಕ್ಕೆ ಬೇರೆ ಹತ್ರ ಸಾಲ ಇಸ್ಕೊಂಡೆ, ಈ ಥರ ಎಲ್ಲ ಮಾಡಿದೆ, ಕಷ್ಟ ಸುಖನೇ ಹೇಳಲ್ಲ ಅವರು.
ಹ್ಮ್. ಹ್ಮ್.
ಮಕ್ಳಿಗೆ ಅದೆಲ್ಲ ಹೇಳ್ಬಿಡಿ, ಚೆನ್ನಾಗಿರ್ಬೇಕು ನನ್ನ ಮಕ್ಕಳು ಅಂತ.
ಹ್ಮ್.
ಲಾಸ್ಟಲ್ಲೆಲ್ಲ ಮರ್ತು ಬಿಡ್ತಾರೆ ಅವರು. ಕಷ್ಟದ ಮೆಟ್ಲುಗಳು ಹತ್ತಿದ್ರೇ ಸುಖದ ಮಜಾ ಏನು ಅಂತ ಗೊತ್ತಾಗೋದು.
ಹ್ಮ್.
ನಾವು ಮಾಡೋ ತಪ್ಪದು. ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ಡೈರೆಕ್ಟ್ರು ಈ ಸಿನಿಮಾದಲ್ಲಿ.
ಹ್ಮ್.
ಹ್ಞೂ ಆ ಥರ ಅವ್ರ ಕೆಲಸ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಅಥರ್ವ ಅವ್ರ ಹ್ಮ್.
ನಾ ನಾನು ನಮ್ಮ ತಂದೆನೇ ಜ್ಞಾಪಿಸ್ಕೊಂಡಿದ್ದು, ಇನ್ಯಾರಿದ್ದಾರೆ ನಮಗೆ?
ಹ್ಮ್. ಹ್ಮ್.
ದೇವ್ರು ಕಾಣಲ್ಲ ನಮಗೆ, ಇವರಿಬ್ಬರೇ ಕಾಣಬೇಕಲ್ಲ ಅಪ್ಪ ಅಮ್ಮ.
ಬಟ್ ನೀವು ಕಷ್ಟಪಟ್ಟಿದ್ದ ದಿನಗಳು ನೆನಪಾಗೋದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂದೆ ಕಷ್ಟಪಟ್ಟಿದ್ದ ದಿನಗಳು ನೆನಪಾಗಿದೆ ನಿಮಗೆ.
ಅದೇ ಯೋಚನೆ ಮಾಡಿದ್ದು. ನನ್ನ ಎಂಟನೇ ನಾನು, ನನ್ನ ಹಿಂಗೆ ಸಾಕಿದ್ರಲ್ಲ ಇವರು, ಇನ್ನು ಏಳು ಜನ ಎಷ್ಟು ಕಷ್ಟಪಟ್ಟಿರ್ಬೋದು, ಇಷ್ಟು ಜನದ್ದು ಹೊರೆ ಅವ್ರ ಮೇಲಿತ್ತಲ್ಲ.
ಹ್ಮ್. ಹ್ಮ್.
ನೋಡೋಣ, ಒಬ್ಬ ಮಗನಿಗೆ ಹಿಂಗೆ ಆಗ್ತಾ ಇದೆಯಲ್ಲ ಈ ಕಥೆಯಲ್ಲಿ, ಎಂಟು ಜನ ಏಳು ಜನ ಅಂದರೆ ಹಿಂಗೆ.
ನಿಜ. ತಂದೆ ಮಗ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಕೂಡ ಇದು ಎಲ್ಲೋ ಒಂದು ಕಡೆ ಮುಟ್ಟುತ್ತೆ ಕತೆ ಅಂತ.
ಹೌದು, ಖಂಡಿತ ಅಮ್ಮ. ಅವ್ರು ಯಾರೇ ಆಗೋಗ್ಲಿ, ಅವ್ರು ಏನೇ ಆಗಿರಲಿ, ಈಗ ಯಾರೂ ಅದನ್ನು ಯೋಚನೆ ಮಾಡಲ್ಲ.
ಹ್ಮ್. ಕರೆಕ್ಟ್.
ಒಂದು ಟೈಮ್ ಬಂದಾಗ ನಮ್ಮಪ್ಪ ಅವರು ಅಂತಾರೆ, ಇವ್ರು ನಮ್ಮಮ್ಮ ಅಂತಾರೆ.
ಹ್ಮ್.
ಹಿಂದಿನ ಕತೆಗಳು ಏನೂ ಕೇಳಲ್ಲ.
ಎಷ್ಟೋ ಜನ ಅನುಭವಿಸಿರ್ತಾರಂತ, ಇದ್ದಾಗ ಅವ್ರ ಬೆಲೆ ಗೊತ್ತಾಗಿಲ್ಲ, ಕಳ್ಕೊಂಡ್ಮೇಲೆ ಗೊತ್ತಾಗ್ತದೆ ಅವ್ರ ಮಿಸ್ಸಿಂಗ್ ಫೀಲ್ ಆಗ್ತಾ ಇರೋದಿರ್ಬೋದು.
ಖಂಡಿತ. ನಾನು ನನ್ನ ಪಾರ್ಕಲ್ಲಿ ನನ್ನ ವಯಸ್ಸಿನವ್ರು ಯಾರೂ ಇಲ್ಲ ನನ್ನ ಜೊತೆ ವಾಕ್ ಮಾಡೋರು, ಎಲ್ಲ ದೊಡ್ಡವರೇ.
ಹ್ಮ್. ಹ್ಮ್.
ಅಫಿಷಿಯಲ್ಗಳು ಇದ್ದಾರೆ, ಅದರಲ್ಲಿ ವ್ಯಾಪಾರ ಮಾಡೋರು ಇದ್ದಾರೆ. ಪ್ರತಿಯೊಬ್ಬರನ್ನೂ ಸುಮ್ಮನೆ ಕೂತ್ಕೊಂಡು ಕೆಣಕ್ತೀನಿ ನಾನು.
ಹ್ಮ್.
ಒಬ್ಬನೇ ಮಗ ಫಾರಿನ್ ಹೋಗಿದ್ದಾನೆ, ಏನೋ ಆನಂದವಾಗಿದ್ದಾರಪ್ಪ, ಏನು ತೊಂದರೆ ಇಲ್ಲ, ನನಗೂ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾನೆ, ಏನಂದರೆ ಒಬ್ಬನೇ ಇರ್ತೀನಲ್ಲ, ಗೂಬೆ ಥರ ಕೂತ್ಕೋಬೇಕು ಮನೆಯಲ್ಲಿ ಅಂತಾರೆ.
ಹ್ಮ್. ಹಾ.
ಅಂದರೆ ಅಷ್ಟು ಕೋಟಿಗಿದ್ರೂ ಎರಡು ಲಕ್ಷ ಬಾಡಿಗೆ ಬಂದ್ರೂ ಈ ಕೊರಗೊಂದಿದೆಯಲ್ಲ, ಜೊತೆಯಲ್ಲಿ ಇದ್ದಿದ್ದರೆ ಹಾಂ ಈ ಥರದ್ದೆಲ್ಲ ಸಿಗ್ತಾ ಇರುತ್ತೆ ನಮಗಲ್ಲಿ ಮಾತಾಡಿದಾಗ.
ನಿಜ, ಒಬ್ಬರೇ ಇರಬೇಕು.
ಒಬ್ಬೊಬ್ರಿಗೂ ಒಂಥರ ಏನು ಮಾಡೋಣ, ಕೆಲವರಿಗೆ ಯೋಗ ಇಲ್ಲ, ಜೊತೆಯಲ್ಲಿರೋ ಯೋಗ ಇರಲ್ಲ, ಕೆಲವ್ರಿಗೆ ಯೋಗ ಇದ್ದರೂ ಜೊತೆಯಲ್ಲಿ ಇರಲ್ಲ ಅವರು.
ಹ್ಮ್. ಹ್ಮ್. ನಿಜ.
ಹ್ಞೂ
ಜೀವಿತ ಅವರು ಕೂಡ ನಾವು ಇದೇ ಸಿನಿಮಾ ಬಗ್ಗೆ ಮಾತಾಡುವಾಗ ಹೇಳ್ತಾ ಇದ್ರು, ನಿಮ್ಮ ಬಗ್ಗೆ ಬಹಳ ಎಲ್ರಿಗೂ, ಸಂಜಯ್ ಕೂಡ ಹೌದು, ಜೀವಿತ ಅವರು ಕೂಡ ತುಂಬಾನೇ ಹೇಳಿದ, ಅಬ್ಬಾ ಅವರ ನಟನೆ ಇರಬಹುದು ಅಥವಾ ಅವ್ರ ವ್ಯಕ್ತಿತ್ವ ಇರ್ಬೋದು, ಇಬ್ರು ಬಹಳ ಮೆಚ್ಕೋತಾ ಇದ್ರು.
<laughs> ಹಾಂ
ಸೊ ಜೀವಿತ ಅವರು ಹೆಂಗಿರ್ತಾ ಇದ್ರು ಸರ್?
ಹಾಂ ಒಳ್ಳೆ ನಟಿ, ಡಾನ್ಸರ್ ಕೂಡ.
ಹಾ.
ಆಮೇಲೆ ನಾನು ಹೇ ಮಾತಾಡಿದ್ದೆ ಡೈರೆಕ್ಟರ್ ಹತ್ರ, ಅವ್ರು ಆಲೇ ಎರಡು ಸಿನಿಮಾ ಮಾಡಿದಾರಂತೆ ಒಂದು.
ಹ್ಮ್. ಹ್ಮ್.
ಆಮೇಲೆ ಡಾನ್ಸರ್ಸ್ಗೆ ಭಾವನೆಗಳು ಹೇಳ್ಕೊಡೋಂಗಿಲ್ಲ,
ಹ್ಮ್.
ಹಿಂಗೆ ಹಿಂಗಂತಿದ್ದಂಗೆ ಹಿಂಗೆ ರಿಯಾಕ್ಟ್ ಮಾಡಿಬಿಡ್ತಾರೆ ಇಮಿಡಿಯೇಟು.
ಎಕ್ಸ್ಪ್ರೆಷನ್. ಹಾ ಹಾ.
ಬೇರೆಯವ್ರಿಗೆ ಅದು ಹೇಳ್ಕೊಡ್ಬೇಕು. ಇವಾಗ ನಾನು ಆ ಒಂದು ಸೀನಲ್ಲಿ ಅಲ್ಲಿವರೆಗೂ ಕೇಳಿರಲ್ಲ ನಾನು, ಲಾಸ್ಟಲ್ಲಿ ಕೇಳ್ತಾರೆ,
ಹ್ಮ್.
ತಪ್ಪಾಯಿತು ಕ್ಷಮಿಸ್ಬಿಡಿ ಮಾವ ನನ್ನ. ನಾನು ಸುಮ್ಮನೆ ಹಿಂಗೆ ಮುಖ ನೋಡಿದ್ರೆ ಹೆಂಗೆ ತಲೆ ತಗ್ಸ್ಕೊತಾಳೆ ಹಿಂಗೆ. ಕ್ಷಮೆ ಕೇಳೋಕ್ಕೂ ಯೋಗ್ಯತೆ ಇರಬೇಕಮ್ಮ, ಇಷ್ಟೇ ಉತ್ತರ ನಂದಲ್ಲಿಗೆ.
ಹ್ಮ್ ಹ್ಮ್.
ಅವಳು ಹಿಂಸೆ ನೋಡೋಕ್ಕಾಗಲ್ಲ ಅವಾಗ. ಬೈಲಿಲ್ಲ ನಾನು ಅವ್ರನ್ನ.
ಆ ಆ ಮಾತು ಅವರಿಗೆ ಎಷ್ಟು ಹರ್ಟಾಯಿತು ಅಂದರೆ, ಥೋ ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ಏನು ಸಾಧನೆ ಮಾಡ್ದಂಗಾಯಿತು.
ಹ್ಮ್
ಲಾಸ್ಟಿಗೆ ತಿದ್ದುಕೊಂಡು ಕರ್ಕೊಂಡು ಹೋಗೋದು ಬೇರೆ ಪ್ರಶ್ನೆ. ತುಂಬ ಮನಸ್ಸು ನೋವಾದರೆ, ಇಲ್ಲ ನನಗಿರೋ ಜೀವನನೇ ಚೆನ್ನಾಗಿದೆ, ನಾನು ಬರಲ್ಲ ಅಂದ್ಬಿಡ್ತಾರೆ ತಂದೆ ತಾಯಿದಿರು.
ಹ್ಮ್ ಹ್ಮ್
ಬೇಡ ನಾನು ಚೆನ್ನಾಗಿದ್ದೀನಿ ಹೋಗಿ ಬೇಡ, ಅಷ್ಟೊಂದು ನೋವಾಗ್ಬಿಟ್ರೆ ಆ ಥರ ಮಾಡಿಬಿಡ್ತಾರೆ ತಂದೆ ತಾಯಿ. ಕ್ಷಮೆ ಕೇಳೋಕೆ ಯೋಗ್ಯತೆ, ಸಾಫ್ಟ್ವೇರ್ ಇಂಜಿನಿಯರ್ ನೀನು, ಇಷ್ಟು ದಿನ ಗೊತ್ತಾಗಲಿಲ್ಲ ನಾನು ತಪ್ಪು ಮಾಡಿದೆ ಅಂತ, ಈಗ ಬಂದಿದ್ದೆ ಕೇಳೋಕ್ಕೆ ಅಂದರೆ ಕ್ಷಮೆ ಕೇಳೋಕ್ಕೂ ಯೋಗ್ಯತೆ ಉಳಿಸ್ಕೊಂಡಿರ್ಬೇಕು ಸ್ವಲ್ಪನಾದರೂ ಅಂತ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿ ಮಾಡ್ತಾರೆ ಹುಡುಗಿ, ಸೂಪರ್. ಎರಡು ಮೂರು ಸೀನಲ್ಲಂತೂ ಆ ಸೀನ್ನೇ ತಿಂದಾಕ್ಬಿಟ್ಟಿದ್ದಾರೆ ನಮ್ಮ ಮೂರು ಜನದಲ್ಲಿ, ಆ ಹುಡುಗಿನೇ ಸ್ಕೋರ್.
ಹ್ಮ್ Very nice.
ಒಳ್ಳೆ ಫ್ಯೂಚರ್ ಇದೆ ಅವರಿಗೆ, ಚೆನ್ನಾಗಿ ಮಾಡಿದ್ದಾರೆ.
ಅಥರ್ವ ಅವರ ನಿಮ್ಮ ಟೀಮ್ ವರ್ಕ್ ಹೆಂಗಿರ್ತಿತ್ತು, ಅವ್ರ ಗೈಡೆನ್ಸ್ ಹೆಂಗಿರ್ತಾ ಇತ್ತು, ಹೇಗೆ ಮಾಡ್ತಿದ್ರು?
ಅಥರ್ವ ನನ್ನ ನನ್ನ ಅವರ ಸಂಬಂಧ ಇಪ್ಪತ್ತು ವರ್ಷದಿಂದ ಇಲ್ಲಿ ಇದೇ ಆಫೀಸೇ ಜೊತೇಲಿ ಇದ್ದೀವಿ.
ಹ್ಮ್
ಅವರಿಗೆ ಗೊತ್ತು ನನ್ನ ಒಡನಾಟ. ನಾನೇ ಸರ್ ಏನು ಕೊಟ್ಟರೆ ಚೆನ್ನಾಗಿ ಮಾಡ್ತಾರೆ, ಹೆಂಗೆ ಮಾತಾಡ್ತಾರೆ, ಬೇರೆ ಏನಿದೆ ಸರ್ ಇದು ಓಕೆನಾ ಹೇಗೆ ಅಂತ ಕೇಳಿಕೊಂಡೆ ಕೆಲಸ ಮಾಡ್ತಿದ್ರು. ಕಮಾಂಡಿಂಗ್ ಚೆನ್ನಾಗಿದೆ, ಕೆಲಸ ಮಾಡಿಸ್ತಾರೆ ಅವ್ರು ಯಾರು ಸಿಕ್ಕಿದ್ರು.
ಹ್ಮ್ ಹ್ಮ್
ಆಮೇಲೆ ಎಲ್ಲರ ಹತ್ರ ಒಂದು ಸ್ನೇಹಜೀವಿ ಒಂಥರ, ಇಡೀ ಕ್ಯಾಮ್ರಾ ಟೀಮ್ ಆಗಲಿ ಬೇರೆಯವರಾಗಲಿ ಅವರೇ ಆಗಲಿ ಗದರೋದು ಅದೆಲ್ಲ ಮಾಡಲ್ಲ, ನೀಟಾಗಿ ಕೂರಿಸಿ ಹೇಳ್ತಾನೆ, ಇಲ್ಲ ಸರ್ ನೀವು ತುಂಬ ಒಳ್ಳೆ ಆ್ಯಕ್ಟ್ರು, ನನಗೆ ಅಷ್ಟೊಂದು ಬೇಕಿಲ್ಲ, ಇಷ್ಟು ಕೊಡಿ ಸಾಕು ಅಂತ.
ಹ್ಮ್ <laughs> ಓಕೆ, ವೆರಿ ಸ್ಮಾರ್ಟ್.
ಆ ಥರ ಆ ಥರ ಹ್ಞೂ ಸೊ ಸ್ಮಾರ್ಟೇ ಅದು.
Hmm ಆಕ್ಚುಲಿ ಸೊ ಸಿನಿಮಾ ನೀವು ಆಯ್ಕೆ ಮಾಡುವಾಗ ಹೆಂಗೆ ಆಯ್ಕೆ ಮಾಡ್ತೀರಾ ಸರ್? ಯಾಕಂದ್ರೆ ನೋಡಿ, ಒಂದೇ ಥರ ಜಾನರಲ್ಲಿ ನಿಮ್ಮನ್ನು ನೋಡಿಲ್ಲ. ನೀವು ಈಗಾಗಲೇ ಹೇಳ್ದಂಗೆ ನಾನು ಅಪ್ಪನ ಸ್ಥಾನದಲ್ಲಿ ಇವತ್ತು ಮಾಡ್ತಿದ್ದೀನಿ, ಬೇರೆ ಬೇರೆ ಎಲ್ಲ ರೋಲ್ಗಳು ಮಾಡಿದ್ದೀನಿ ಅಂತ ನೀವು ಸಿಂಪಲಾಗಿ ಹೇಳ್ಬೋದು. ಬಟ್ ಪ್ರತಿ ರೋಲ್ನು ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀರಾ ಅಂತ. ಯಾಕಂದರೆ ಸ್ಕ್ರೀನಲ್ಲಿ ನೋಡಿದ್ರೆ ಅದು ನಮಗೆ ಮುಟ್ಟುತ್ತೆ. ಅದು ಕಾಮಿಡಿ ಆದ್ರೂ ಸಂಪೂರ್ಣವಾಗಿ ನಕ್ಕಿರ್ತೀವಿ. ಹೆಂಗೆ ಆಯ್ಕೆ ಮಾಡ್ತೀರಾ ನೀವು?
ಅದು ಅಲ್ಲ, ನನ್ನ ಜೀವನನೂ ಹಾಗೆ ಆಗಿದೆ. ನಾನು ಜೀವನ ಹರಿಸ್ಕೊಂಡು ಬೆಂಗಳೂರು ಬಂದಾಗ ನನಗೆ ಆಯ್ಕೆ ಇರಲಿಲ್ಲ ಆವಾಗ.
ಹ್ಮ್
ನಾನು ತುಂಬ ಯೋಚನೆ ಮಾಡೋದು, ಈ ಥರದ್ದೇ ಅಂತ ಕನಸು ಕಾಣೋದು ಅದೆಲ್ಲ ಇಲ್ಲ ನನಗೆ.
ಹ್ಮ್
ತಕ್ಷಣಕ್ಕೆ ಅವಕಾಶ ಬಂದಾಗ ಇದು ನನಗೆ ಹೊಂದುತ್ತಾ ಇಲ್ವಾ, ಈ ಸ್ಪೀಡಿಗೆ ನಾನು ಓಕೆನಾ?
ಹ್ಮ್
ಕನಕದಾಸರು ಹೇಳಿ ತನ್ನ ತಾನು ಅರಿತರೆ ಯೋಗ ಅಂತ ಹೇಳಿದ್ದಾರೆ. ದಾಸರ ಬಾಯಿನಲ್ಲಿ ಬಂದಿರೋ ಪದ ಅದು. ತನ್ನನ್ನು ತಾನು ನನ್ನ ತೂಕ ಏನೋ, ನನ್ನ ಯೋಗ್ಯತೆ ಏನೋ, ನನ್ನ ಸ್ಪೀಡ್ ಏನೋ ಅಂತ ಅರ್ಥ ಮಾಡ್ಕೊಂಬಿಟ್ರೆ ಮನುಷ್ಯ ಯೋಗ ಅವನ ಹಿಂದೆನೇ ಇರುತ್ತಂತೆ.
ಹ್ಮ್ ಹ್ಮ್ ಹ್ಮ್
ನಡಿಯ ನೀನು ಕರ್ಕೊಂಡು ಹೋಗ್ತೀನಿ ನಾನು ಅಂತ. ಈಗ ನನ್ನ ಕರೀತಾರೆ, ತಬಲ ನುಡಿಸ್ತೀರಾ, ಜೇಸುದಾಸ್ ಅವ್ರ ಜೊತೆ ನುಡಿಸ್ತೀರಾ, ಏನು ಅವ್ರೇನು ಹಾಡ್ತಾರೆ ನಡಿ ನೋಡೋಣ ಅಂದೆ. ಅದು ಕೊಬ್ಬು ತಾನೆ.
ಹ್ಮ್ ಹೌದು.
ತಬಲಿಸ್ಟ್ ಕೈ ಕೊಟ್ಟಿದ್ದಾನಾ, ನನಗೆ ಗೊತ್ತಿರೋಷ್ಟು ನಾನು ನುಡಿಸ್ತೀನಿ, ಕಾರ್ಯಕ್ರಮನ ತೂಗ್ಸೋಣ ನಡೀರಿ ಅಂದರೆ ಇದು ಮಾನವೀಯತೆ.
ಹ್ಮ್ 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 ಹ್ಮ್.